ಸಕಲೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಈ ವರ್ಷ ಜಾತ್ರಾ ಹಾಗೂ ವಸ್ತು ಪ್ರದರ್ಶನದ ಕಾರ್ಯಕ್ರಮಗಳು ಡಿಕೆ ಡೆವಲಪರ್ಸ್ ಅವರ ಕುಶಾಲನಗರದ ಟಾಟಾ ಮೈದಾನದಲ್ಲಿ ನಡೆಯಲಿದೆ ಎಂದು ಜಾತ್ರಾ ಗುತ್ತಿಗೆದಾರ ಸತೀಶ್ ಹಾಗೂ ಸ್ನೇಹಿತರು ತಿಳಿಸಿದ್ದಾರೆ.
ಸಕಲೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಈ ವರ್ಷ ಜಾತ್ರಾ ಹಾಗೂ ವಸ್ತು ಪ್ರದರ್ಶನದ ಕಾರ್ಯಕ್ರಮಗಳು ಡಿಕೆ ಡೆವಲಪರ್ಸ್ ಅವರ ಕುಶಾಲನಗರದ ಟಾಟಾ ಮೈದಾನದಲ್ಲಿ ನಡೆಯಲಿದೆ ಎಂದು ಜಾತ್ರಾ ಗುತ್ತಿಗೆದಾರ ಸತೀಶ್ ಹಾಗೂ ಸ್ನೇಹಿತರು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗುತ್ತಿಗೆದಾರರ ಪಾಲುದಾರರಲ್ಲಿ ಒಬ್ಬರಾದ ಪ್ರವೀಣ್ ಮಾತನಾಡಿ, ಈ ಬಾರಿ ಜಾತ್ರೆ ತುಂಬಾ ವಿಶೇಷವಾಗಿದ್ದು ನಾವೆಲ್ಲ ನಮ್ಮೂರಿನ ಹುಡುಗರು ಸೇರಿ ಈ ಜಾತ್ರೆಯನ್ನ ನಡೆಸುತ್ತಿದ್ದೇವೆ. ಪ್ರತಿಯೊಂದು ಮನೋರಂಜನೆಯ ಆಟಿಕೆಗಳು ಕೇವಲ ಐವತ್ತು ರೂಪಾಯಿಗಳಿಗೆ ನಿಗದಿ ಮಾಡಿದ್ದು ಪ್ರತಿಯೊಬ್ಬರು ಜಾತ್ರೆಗೆ ಖುಷಿಯಿಂದ ಬಂದು ಹೋಗಬಹುದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪಾಲುದಾರರಾದ ಕಿಟ್ಟಿ, ನವೀನ್ ಶೆಟ್ಟಿ, ಲೋಕೇಶ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸಕಲೇಶ್ವರ ಸ್ವಾಮಿಯ ದಿವ್ಯ ರಥೋತ್ಸವ ಮತ್ತು ವಸ್ತು ಪ್ರದರ್ಶನ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ವಸ್ತು ಪ್ರದರ್ಶನವನ್ನು ಟೆಂಡರ್ ಮಾಡ್ಕೊಂಡಿರ್ತಕ್ಕಂಥ ನಮ್ಮೂರಿನ ಯುವಕರು ನಮ್ಮ ಜೊತೆ ಇವತ್ತು ಈ ಒಂದು ಡಿ ಕೆ ಡೆವಲಪರ್ಸ್ ಒಂದು ಲೇಔಟ್ನಲ್ಲಿದ್ದಾರೆ. ಅವರು ಏನು ಹೇಳ್ತಾರೆ ಮತ್ತು ಜಾತ್ರೆಯ ವಿಶೇಷತೆ ಈ ಬಾರಿ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನು ಅವ್ರ ಮಾತಲ್ಲೇ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ಪ್ರತಿ ವರ್ಷದಂತೆ ಈ ವರ್ಷ ಈ ಈ ಬಾರಿ ಜಾತ್ರಾ ಮತ್ತು ವಸ್ತು ಪ್ರದರ್ಶನ ಇದೇ ಜಾಗದಲ್ಲಿ ನಿಗದಿಪಡಿಸೋದ್ರಿಂದ ತುಂಬ ಯಶಸ್ವಿಯಾಗಿ ಮಾಡುತ್ತೇವೆ. ಮತ್ತು ಯಾವುದೇ ಪ್ರವೇಶ ಶುಲ್ಕ ಇರೋದಿಲ್ಲ. ಪ್ರತಿ ಅಮ್ಯೂಸ್ಮೆಂಟಲ್ಲಿ ಗೇಮ್ಗಳಲ್ಲಿ ಎಲ್ಲ ಎಂಟ್ರಿ ಫೀಸ್ ಐವತ್ತು ರೂಪಾಯಿ ಇರುತ್ತೆ. ಎಲ್ಲ ಜನಕ್ಕೆ ಕೈಗೆಟುಕುವ ದರದಲ್ಲಿ ಎಲ್ಲ ವಸ್ತು ಪ್ರದರ್ಶನ ಹಾಗೂ ಜಾತ್ರೆಯಲ್ಲಿ ಮಕ್ಕಳು, ದೊಡ್ಡವರು, ಪೇರೆಂಟ್ಸ್ ಎಲ್ಲರೂ ಎಂಜಾಯ್ ಮಾಡ್ಬೋದು.
ಜನರು ಅತಿ ಹೆಚ್ಚಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ.
ಜನಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಿಮ್ಮ
ಹೋದ ವರ್ಷ ಟಿಕೆಟ್ ದರ ನೂರು ರೂಪಾಯಿ ಇತ್ತು. ಈ ವರ್ಷ ಕಮ್ಮಿ ಕಮ್ಮಿ ಬೆಲೆಯಲ್ಲಿ ಟಿಕೆಟ್ ದರ ಜಾತ್ರೆ ಮಹೋತ್ಸವ ನಡೀಲಿ ಅಂತ ಹೇಳ್ಬಿಟ್ಟು ಜನರಿಗೆ ಸಹಕಾರ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಐವತ್ತು ರೂಪಾಯಿ ಟಿಕೆಟ್ ದರದಲ್ಲಿ ನಿಗದಿಪಡಿಸಿದ್ದೇವೆ.
ಎಲ್ಲರೂ ಕೂಡ ಈ ಒಂದು ಜಾತ್ರಾ
ಎಲ್ಲರೂ ಸಹ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಬೇಕು.
ನಮ್ಮ ಸಕಲೇಶ್ಪುರದ ಶಾಸಕರಾದ ಸಿಮೆಂಟ್ ಮಂಜು ಅವರು ಅವ್ರು ಹೇಳಿದರು ಐವತ್ತು ರೂಪಾಯಿ ಮಾಡಿ ಅಂತೇಳಿ ಇದರಲ್ಲಿ ಮಾಡಿದರು. ದರದಲ್ಲಿ ಐವತ್ತು ರೂಪಾಯಿ ಹೇಳಿದ್ದಾರೆ ಅಂತ ಅವರ ಅವರ ಇದಕ್ಕೋಸ್ಕರನೇ ಐವತ್ತು ರೂಪಾಯಿ ಮಾಡಿದ್ವಿ. ಯಾರೋ ಒಬ್ಬರು ಹೇಳಿದರು ಶುಲ್ಕ ಫ್ರಂಟಲ್ಲಿ ಇದು ಬರ್ಬೇಕಾದ್ರೆ ಎಂಟ್ರಿ ಫೀಸ್ ಐವತ್ತು ರೂಪಾಯಿ ಇದೆ ಅಂತೇಳಿ. ಅದು ಯಾವುದೇ ರೀತಿ ಎಂಟ್ರಿ ಫೀಸ್ ಇರಲ್ಲ, ಉಚಿತ ಪ್ರವೇಶ ಇರ್ತದೆ, ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ.
ಉಚಿತ ಪ್ರವೇಶ ಇರುತ್ತೆ.
ಪ್ರತಿಯೊಂದು ಕೊಲಂಬಸ್ ಆಗಲಿ, ಜಾಯಿಂಟ್ ವೀಲ್ ಆಗಲಿ, ಮಕ್ಕಳಾಟ ಆಗಲಿ, ಯಾವುದೇ ರೀತಿಯಲ್ಲಿ ಐವತ್ತು ರೂಪಾಯಿ ಇರ್ತದೆ. ಜನಗಳೆಲ್ಲ ಬಂದು ಸಹಕರಿಸಿ ಖುಷಿಯಾಗಿ ಇರಬೇಕು ಅಂತಲೇ ಆಸೆ.
ನಮ್ಮೂರಿನ ಯುವಕರು
ನಮ್ಮೂರಿನ ಯುವಕ ನಮ್ಮೂರಿನ ಯುವಕರು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಬಂದು ಮಾಡಬೇಕು ಅಷ್ಟೆ, ಸಹಕಾರ.
ಸಹಕಾರ.
ಇದು ಓಕೆ.
ಸರಿ, ಅವ್ರು ಹೇಳ್ತಾ ಇರ್ತಾರೆ.
ಈ ಜಾತ್ರೆ ಕಾರ್ಯಕ್ರಮದಲ್ಲಿ ಬೇರೆ ಏನೇನು ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು ಇರ್ತವೆ?
ಆರ್ಕೆಸ್ಟ್ರಾ ಇರುತ್ತೆ, ಹಾಗೆ ಮತ್ತು ಸ್ಪ ಕ್ರೀಡಾಗಳು ಕ್ರೀಡೆಗಳು ನಡೆಯುತ್ತೆ. ಕಬಡ್ಡಿ, ಶಟ್ಲ್ ಕಾಕ್, ಮಹಿಳೆಯರಿಗೆಲ್ಲ ಸಪ್ರೇಟಾಗಿ ಮಾಡಿದ್ದಾರೆ ಸ್ಪೋರ್ಟ್ಸ್ನ. ಆಮೇಲೆ
ಎಲ್ಲ ಕಾರ್ಯಕ್ರಮ
ಇರಲಿ ಬಿಡಿ ಬಿಡಿ ಆಯ್ತು.
ಎಲ್ಲ ಕಾರ್ಯಕ್ರಮಗಳು ಇರುತ್ತೆ. ಹಾಗೆ ನಾವು ಸಹ ಲೋ ಲೋಕಲ್ ಹುಡುಗರು ಮಾಡಿದ್ದೀವಿ. ಅದಕ್ಕೆ ಸಕಲೇಶ್ಪುರದ ಸಾರ್ವಜನಿಕರು ಬೆಂಬಲ ಕೊಡಬೇಕಾಗಿ ನಾವು ಕೇಳ್ಕೊತೀವಿ.
ಮೊದಲನೇ ಬಾರಿ ಮೊದಲನೇ ಬಾರಿ.
ಓಕೆ.
ಹಾಗೆ ಈ ಜಾತ್ರೆಯಲ್ಲಿ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡಾ ಕಾರ್ಯಕ್ರಮ ಎಲ್ಲ ನಡೆಯುತ್ತೆ. ಮತ್ತು ನಾವು ಮಾಡಿರೋದ್ರಿಂದ ನಮಗೆ ಎಲ್ಲ ಸಕಲೇಶ್ಪುರದ ಸಾರ್ವಜನಿಕರು ಎಲ್ಲರೂ ನಮಗೆ ಬೆಂಬಲ ಕೊಡಬೇಕಾಗಿ ಕೇಳ್ಕೊತೀವಿ.
ಇದು ನಮ್ಮೂರಿನ ಯುವಕರ ಮಾತು. ಯಾವುದೇ ಈ ಒಂದು ಜಾತ್ರೆ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಪ್ರವೇಶ ಇರ್ತದೆ, ಯಾವುದೇ ಕೂಡ ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಪ್ರತಿಯೊಂದು ಈವೆಂಟ್ಸ್ಗೂ ಕೂಡ ಏನು ಅಮ್ಯೂಸ್ಮೆಂಟ್ ಇರ್ಬೋದು ಅಥವಾ ಜಾಯಿಂಟ್ ವೀಲ್ ಇರ್ಬೋದು, ಕೊಲಂಬಸ್ ಇರ್ಬೋದು, ಈ ಎಲ್ಲ ಒಂದು ಕೂರ್ಲಿಕ್ಕೆ ಒಂದು ಐವತ್ತು ರೂಪಾಯಿಯ ದರವನ್ನು ನಿಗದಿ ಮಾಡಿದ್ದೇವೆ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಜನಸಾಮಾನ್ಯರಿಗೆ ಕೈಗೆಟಕ್ತಕ್ಕಂಥ ದರದಲ್ಲಿ ಈ ಒಂದು ಜಾತ್ರಾ ಕಾರ್ಯಕ್ರಮ ಇವತ್ತು ಈ ವರ್ಷ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ.
ಇದು ಮೊದಲನೇ ಬಾರಿ.
ನಮ್ಮೂರಿನ ಯುವಕರು ಈ ಜಾತ್ರೆ ಕಾರ್ಯಕ್ರಮವನ್ನು ಇವತ್ತು ಈಗ ಈ ಬಾರಿ ಮಾಡ್ತಾ ಇದ್ದಾರೆ. ಎಲ್ಲ ಸಕಲೇಶ್ಪುರದ ಜನತೆಗಳು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬಂದು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ T V forty six Malnadu channel ಆಶಯವನ್ನು ವ್ಯಕ್ತಪಡಿಸ್ತದೆ.